ಹಲೋ, ಹಾಯ್, ನಮಸ್ಕಾರ ಫ್ರೆಂಡ್ಸ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾಳೆ ನಡೀತಿರೋ ಥರ್ಡ್ ಮೂರನೇ ಟಿ ಟ್ವೆಂಟಿ ಮ್ಯಾಚ್ ಪಂದ್ಯ ಬಗ್ಗೆ ಮಾತಾಡೋಣ ಅಂತ ಬಂದೆ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ವಿಷಯಕ್ಕೆ ಬರೋಣ. ಮೂರನೇ ಟಿ ಟ್ವೆಂಟಿಯಲ್ಲಿ ನಾಳೆ ಬದಲಾವಣೆ ಏನಂದ್ರೆ, ಬದಲಾವಣೆ ಶುಭ್ಮನ್ ಗಿಲ್ ಕೂರಿಸೋದು ಒಳ್ಳೆ ಬೆಟರ್ ಅನಿಸುತ್ತೆ ನಾಳೆ. ಯಾಕಂದ್ರೆ ಮೂರ್ನಾಲ್ಕು ಮ್ಯಾಚ್, ಮೂರು ಮ್ಯಾಚ್ ಅಷ್ಟು ಟಿ ಟ್ವೆಂಟಿಯಲ್ಲಿ ಅಷ್ಟೊಂದು ಹೇಳ್ಕೋತಿರೋ ಫಾರಮ್ ಕೊಡ್ತಾ ಇಲ್ಲ. ಹಾಗಾಗಿ ಶುಭ್ಮನ್ ಗಿಲ್ನ ಕೂರಿಸೋದು ಬೆಟರ್ ಅನಿಸುತ್ತೆ. ಮತ್ತೆ ಅವ್ರ ಜಾಗದಲ್ಲಿ ಇವ್ರನ್ನ ಯಾರು, ಸಂಜು ಸ್ಯಾಮ್ಸನ್ ಸಂಜು ಸ್ಯಾಮ್ಸನ್ ತಗೊಂಡ್ರೆ ಬೆಟರ್ ಅನ್ಸುತ್ತೆ. ಚೆನ್ನಾಗಿ ಸಂಜು ಸ್ಯಾಮ್ಸನ್ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ. ಹ್ಮ್ ಅಲ್ಲ ಮಾರಾಯ, ಇಷ್ಟೊಂದು ಫಾರ್ಮಲ್ಲಿ ಇದ್ದಾರೆ, ಎಷ್ಟು ಚೆನ್ನಾಗಿ ಆಟ ಆಡ್ತಾನೆ ಸಂಜು ಸ್ಯಾಮ್ಸನ್. ಹಾ, ಸೌತ್ ಆಫ್ರಿಕಾ ಹೋಗಿ ಎರಡು ಹಂಡ್ರೆಡ್ ಹೊಡೆದಾನೆ, ಟೋಟಲ್ ಮೂರ್ ಹಂಡ್ರೆಡ್ ಐತೆ, ಒಳ್ಳೆ ಫಾರ್ಮಲ್ಲಿ ಇದ್ದಾನೆ. ಅಂತ ಪ್ಲೇಯರ್ ಬೆಂಚಲ್ಲಿ ಕೂರಿಸೋದು ಸರಿಯಲ್ಲ. ಹಾಗಾಗಿ ಈ ಗಂಭೀರ್ ಇದನ್ನಲ್ಲ, ಗಂಭೀರ್ ಟೀಮ್ನೇ ಹಾಳು ಮಾಡಿಬಿಟ್ಟ. ಕೋಚ್ ಆಗಿ ಬಂದಾದ್ಮೇಲೆ ಟೀಮನ್ನೇ ಹಾಳು ಮಾಡ್ಬಿಟ್ಟ. ಆ ಪರ್ಸನಲ್ ವಿಷಯ ಅವ್ರದ್ದೇನೋ ಇರಲಿ, ಪರ್ಸನಲ್ ಪರ್ಸನಲ್ ಆಗಿರ್ಬೇಕು. ಟೀಮ್ ಅಲ್ಲಿ ಬಂದಾಗ ಟೀಮ್ ತರನೇ ಒಂದು ಒಗ್ಗಟ್ಟಾಗಿರ್ಬೇಕು. ಯಾಕಂದ್ರೆ ನೋಡಿ, ಅವರಿಂದಾಗಿ ಕೊಹ್ಲಿ ರಿಟೈರ್ಮೆಂಟ್ ಕೊಟ್ರು, ಹ್ಮ್. ರೋಹಿತ್ ಶರ್ಮಾ ರಿಟೈರ್ಮೆಂಟ್ ಕೊಟ್ರು. ಒನ್ ಡೇಲಿ ಆದ್ರೂ ಅವರು ಎಷ್ಟು ಹಂಡ್ರೆಡ್ ಹೊಡೆದ್ರು ಸರಿಯಾಗಿ ಹೋಗಿ ಮಾತಾಡಿಲ್ಲ ಅವ್ರ ಹತ್ರ. ಹಾಗಾಗಿ ಮೊಹಮ್ಮದ್ ಶಮಿನ್ ತಗೋಬೋದಿತ್ತು, ಹ್ಮ್ ಸಿರಾಜ್ ತಗೋಬೋದಿತ್ತು. ಮೊಹಮ್ಮದ್ ಶಮಿ ಟೆಸ್ಟ್ ಅಲ್ಲಿ ಎಂತ ಬೌಲರ್ ಗೊತ್ತಾ? ಹ್ಮ್ ಅಂತ ಬೌಲರ್ನ ಕೂರಿಸಿದಾನೆ. ಸಿರಾಜ್ ಏನ್ ಮಾಡಿದಾನೆ? ಸಿರಾಜ್ ಒಳ್ಳೆ ಬೌಲರ್ ಅಲ್ಲ? ಹ್ಮ್ ಸಿರಾಜ್ ತಗೋಬೋದಿತ್ತು. ಹಾಗಾಗಿ ಫಸ್ಟ್ ಓಪನರ್ ಬರೋರು ಚೆನ್ನಾಗಿ ಆಡ್ಬೇಕು. ಅಭಿಷೇಕ್ ಶರ್ಮಾನು ಅಷ್ಟೊಂದು ಹೇಳ್ತಾ ಹೇಳ್ಕೊಂತರ ಆಡ್ತಾ ಇಲ್ಲ. ಹ್ಮ್ ನೋಡೋಣ, ಒಳ್ಳೆ ಬ್ಯಾಟ್ಮನ್ಸ್ ಅಭಿಷೇಕ್ ಶರ್ಮಾ. ಗಿಲ್ಲು ಒಳ್ಳೆಯವನೇ, ಬಟ್ ಯಾಕೋ ನಾಲ್ಕೈದು ಮ್ಯಾಚಿಂದ ನೋಡ್ತಾ ಇದ್ರೆ ಒಳ್ಳೆ ಆಡಿಲ್ಲ ಅವನು. ಹಾಗಾಗಿ ಸಂಜು ಸ್ಯಾಮ್ಸನ್ ಕೂರಿಸ್ಕೊಂಡು, ಸ್ಯಾಮ್ಸನ್ ಗಿಲ್ಲನ್ ಕೂರಿಸ್ಬಿಟ್ಟು ಸಂಜು ಸ್ಯಾಮ್ಸನ್ ತಗೊಂಡ್ರೆ ಒಳ್ಳೇದು ಅನ್ಸುತ್ತೆ. Better player Sanju Samson. Bowling ವಿಷಯಕ್ಕೆ ಬಂದ್ರೆ ಬೌಲಿಂಗ್ ಏನು ಅಷ್ಟೊಂದೇನು ಚೇಂಜಸ್ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇರೋದೇ ಹರ್ಷದೀಪ್ ಮತ್ತೆ ಬುಮ್ರಾ, ಹರ್ಷಿತ್ ರಾಣಾ ಇದ್ದಾರೆ. ಸ್ಪಿನ್ ಅಲ್ಲೇ ಪರವಾಗಿಲ್ಲ. ಮತ್ತೆ ನಾಳೆ ನಡೀತಿರೋ ಮ್ಯಾಚ್ ಬಗ್ಗೆ ಹೇಳ್ಬೇಕಂದ್ರೆ, ಅಲ್ಲಿ ಟಾಸ್ ಇಂಪಾರ್ಟೆಂಟ್ ಆಗಲ್ಲ, ಯಾರು ಗೆದ್ರು ಓಕೆ. ಬಟ್ ಫಸ್ಟ್ ಬ್ಯಾಟಿಂಗ್ ಆಡಬೇಕು. ಫಸ್ಟ್ ಬ್ಯಾಟಿಂಗ್ ಆಡ್ಬಿಟ್ಟು ಟೂ ಹಂಡ್ರೆಡ್ ಟೂ ಟೆನ್ ಹಂಗೆ ಹೊಡೆದ್ರು ಫಸ್ಟ್ ಬ್ಯಾಟಿಂಗ್ ಆಡ್ರೆ ಚ ವಿನ್ ಆಗೋ ಚಾನ್ಸ್ ಜಾಸ್ತಿ ಇದೆ. ಸೆಕೆಂಡ್ ಬ್ಯಾಟಿಂಗು ಗೆಲ್ಬೋದು, ಬಟ್ ಎರಡು ಇದು ಇದೆ. ಅಂದರೆ ಫಸ್ಟ್ ಬ್ಯಾಟಿಂಗ್ ಆಡಿದವರಿಗೆ ಒಳ್ಳೆ ಸ್ವಲ್ಪ ಹೆಲ್ಪ್ ಇದೆ. ಅಂದರೆ ಹಂಡ್ರೆಡಲ್ಲಿ ಫಿಫ್ಟಿ ಫಿಫ್ಟಿ ಇದೆ ಎರಡಕ್ಕೂ. ಸಿಕ್ಸ್ಟಿ ಫಸ್ಟ್ ಬ್ಯಾಟಿಂಗ್ ಆರ್ಡರ್ ಇದೆ, ಫಿಫ್ಟಿ ಸೆಕೆಂಡ್ ಬ್ಯಾಟಿಂಗ್ ಆರ್ಡರ್ ಆಗಿದೆ. ಹಾಗಾಗಿ ಪರ್ಸೆಂಟೇಜ್ ಚೆನ್ನಾಗಿರುತ್ತೆ. ನಾಳೆ ನೋಡೋಣ ಮ್ಯಾಚ್ ಏನಾಗುತ್ತೆ ಅಂತ. ಚೇಂಜಸ್ ಮಾತ್ರ ಇಷ್ಟಿರಬೇಕು. ಇಲ್ಲ ಮಿಡ್ಲ್ ಆರ್ಡರ್ ಯಾರು ಬೇಕಂದ್ರೆ ಬ್ಯಾಟ್ಮನ್ಸ್ ಚೇಂಜ್ ಮಾಡ್ಕೊಂಡು ರಿಂಕು ಸಿಂಗ್ ತಗೋಬಹುದು. ಅದನ್ನ ಬಿಟ್ಟರೆ ಓಪನರ್ ಅಲ್ಲಿ ಮಾತ್ರ ಗಿಲ್ಲನ್ ಕೂರಿಸ್ಬೇಕು, ನಮ್ಮ ಅನಿಸಿಕೆ. ನಿಮ್ಮ ಅನಿಸಿಕೆ ಏನೈತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ತಿಳಿಸಿ ಫ್ರೆಂಡ್ಸ್. ಹಾಗೆ ಸಣ್ಣ ರಿಕ್ವೆಸ್ಟ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಓಕೆ, ಮತ್ತೆ ಸಿಗೋಣ. ಬಾಯ್.